ರೀ, ತುಂಬ ಚಳಿ ಇದೆ. ಇಷ್ಟೊಂದು ಚಳಿಲಿ ಈ ಟಬ್ಬಲ್ಲಿ ಸ್ನಾನ ಮಾಡೋದಂದ್ರೆ ಬನ್ನಿ ರೀ, ನೀವು ಯಾಕೆ ಅಲ್ಲೇ ನಿಂತಿದ್ದೀರಾ? ಬನ್ನಿ ಸ್ನಾನ ಮಾಡೋಣ.
ನೀನು ಮಾಡು ರಾಧಾ, ನೀನು ಸ್ನಾನ ಮಾಡಲಿ ಅಂತೇಳಿ ನಾನು ಇಷ್ಟೊಂದು ರೆಡಿ ಮಾಡಿರೋದು. ನಾನು ಬಂದು ಜಾಯ್ನ್ ಆಗ್ತೀನಿ. ಆವಾಗಲೇ ಮಾಡಿದ್ನಲ್ಲ, ಒಂದು ಕಾಲ್ ಬಂತು ಅಂತ ಹೋದೆ. ಸೊ ನಾನು ಜಾಯ್ನ್ ಆಗ್ತೀನಿ. ನೀನು ಸ್ನಾನ ಮಾಡೋದನ್ನು ನಾನು ನೋಡೇ ಇಲ್ಲ ಮನೇಲಿ. ಅದಕ್ಕೆ ಇಲ್ಲೇ ಆದರೆ ನೀನು ಸ್ನಾನ ಮಾಡು, ನಾನು ನೋಡ್ತೀನಿ.
ಓಹೋ, ಅಕ್ಕ ಬರೀ ಪಕ್ಕ ನೀವು. ನಾನು ಸ್ನಾನ ಮಾಡೋದನ್ನ ನಿಂತ್ಕೊಂಡು ನೋಡ್ತೀರಾ? ಬರ್ತೀರಾ ಅಥವಾ ನೀರು ಎರಚಲ?
ಏ ರಾಧಾ, ಎದಕ್ಕೆ ನೀರು ಪಲ್ ಪಲ್ ಮಾಡ್ತಾಯಿದ್ಯಾ? ಅಲ್ಲೇ ಈಗ ನೋಡಿ, ಎಲ್ಲ ಕಡೆ ಗುಳ್ಳಿ ಎಬ್ಬಿಸ್ಕೊಂತ ಛೇ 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 ಛೇ, ನಾನು ಹುಡುಗಿ ಆಗ್ತಾಯಿದ್ಯಾ ಕಣೆ ನೀನು.
ಬೇಗ ಬರ್ತೀರಾ? ನೀರೆಲ್ಲ ಎರಚಲ ಮೇಲೆ?
ನಾನು ಈ ಕಡೆ ಬಂದೆ.
ಅಲ್ಲಿ ಹೋಗ್ತೀರಾ? ಮಾಡ್ತೀನಿ ರೀ.
ಅಮ್ಮ, ಅಯ್ಯೋ, ಏನು ಈ ರೀತಿ ಹೇಳ್ಕೊತಾ ಇದೆಯಾ? ಗಂಡ ಅನ್ನೋ ಒಂಚೂರು ಮರ್ಯಾದೆನೂ ಇಲ್ವಾ?
ಗಂಡ ಗಿಂಡ ಎಲ್ಲ ಅತ್ತೆ ಮಾವನ ಮನೇಲಿ. ಇಲ್ಲಿ ನಾನು ನೀನು ಪ್ರೀತಿಯ ಗಂಡ ಹೆಂಡತಿ, ಏನು ಬೇಕಾದರೂ ಮಾಡ್ಬೋದು ಅಲ್ವಾ?
ಹ್ಞೂ ಹ್ಞೂ, ಮಾಡು ಮಾಡು.
ಸರಿ ರೀ, ನಡೀರಿ. ನನಗೆ ಬೆಳಗ್ಗೆಯಿಂದ ಚಹಾ ಕುಡ್ದಿಲ್ಲಲ್ಲ, ತಲೆ ನೋಸ್ತದೆ. ಸಾಕು ಸ್ನಾನದು. ನನಗೆ ಏನಾದರೂ ಲಂಚಿಗೆ ಅದು ಪ್ರಿಪೇರ್ ಮಾಡಿ ನಡೀರಿ.
ಸರಿಮ್ಮ.
ರೀ, ಏನು ರೆಡಿಯಾಗಿ ಬರೋಷ್ಟರಲ್ಲಿ ಡಿನ್ನರ್ ಎಲ್ಲ ತರಿಸ್ಬಿಟ್ಟಿದ್ರಾ? ಸೋ ಕ್ಯೂಟ್ ರೀ.
ಸರಿ ಅಮ್ಮ, ನೀವು ಹೆಣ್ಮಕ್ಳು ರೆಡಿ ಆಗೋದು 1 ಅವರ್ ಬೇಕಲ್ವಾ? ಅಷ್ಟರಲ್ಲಿ ಊಟನೇ ಬಂದುಬಿಟ್ಟಿದೆ. ಸರಿ, ಟೈಮೇ ಆಗಿಬಿಟ್ಟಿದೆ, ಊಟ ಟೈಮು. ಊಟ ಮಾಡ್ಕೊಂಬಿಡೋಣವಾ? ತುಂಬ ಹೊಟ್ಟೆ ಹಸಿತಾ ಇದೆ, ತೊಗೊಂಡು ಬಾ ನನಗೂ. ನಿನಗೆ ಬಿರಿಯಾನಿ ಹೇಳಿದ್ದೀನಿ, ಆಮೇಲೆ ನನಗೆ ಫಿಶ್ ಬಿರಿಯಾನಿ ಹೇಳಿದ್ದೀನಿ. ಸೊ ಬೇಗ ಕೊಡಮ್ಮ.
ಸರಿ ರೀ. ರೀ, ನೀವು ಇಲ್ಲೇ ಊಟ ಮಾಡ್ತಾಯಿರಿ, ನಾನು ಅಮ್ಮನ ಜೊತೆ ಒಂದೇ ಸಲ ಮಾತಾಡ್ಬರ್ತೀನಿ. ಬರೋಷ್ಟರಲ್ಲಿ ಅಮ್ಮ ಕಾಲ್ ಮಾಡಿದ್ಲು, 2-3 ಸಲ ಮಾಡಿದಾಳೆ. ನಾನು ರೆಡಿ ಆದ್ಮೇಲೆ ನೀವು ಊಟ ತರ್ತೀರಾ ಪಾಪ ನನಗೋಸ್ಕರ ಕಾಯ್ತೀರಾ ಅಂತ ನಿಮ್ಗೆ ಹೇಳಕ್ಕೆ ಬಂದೆ. ಅಮ್ಮನ ಜೊತೆ ಒಂದು ಸಲ ಮಾತಾಡಿ ನಾನು ಬಂದು ನಿಮ್ಮ ಜೊತೆ ಊಟ ಮಾಡ್ತೀನಿ ರೀ.
ಸರಿ ಕಣೆ, ನನಗಂತೂ ಹೊಟ್ಟೆ ಭಾಳ ಹಸ್ತಿದೆ, ನಾನಂತೂ ಬಾರಿಸ್ತಾ ಇರ್ತೀನಿ. ನೀನು ಹೋಗಿ ಫೋನಲ್ಲಿ ಮಾತಾಡಿ ಬಂದುಬಿಡು.
ಅತ್ತೆ, ನಿಮಗೋಸ್ಕರ ಚಹಾ ಮಾಡ್ಕೊಂಬಂದಿದ್ದೀನಿ, ಕುಡೀರಿ. ಏನೇ ಅದು ಚಹಾ ಮಾಡ್ಕೊಂಬಂದು ಏನು ಹೇಳಿ 3 ಹೊತ್ತಾತು, ಈಗ ತೊಗೊಂಬಂದಿಯಲ್ಲ, ಬುದ್ಧಿಯಲ್ಲಿಟ್ಟಿ ಅತ್ತಿ ನೋಡ್ಕೊಳ್ಳೋದು ಹಿಂಗ ಅನ್ಲೇ? ವಯಸ್ಸಾತಂತೇಳಿ ನಾನೇನು ಮರೀತಾ ಇದ್ದೇನ? ಅರಳು ಮರಳು ಆಗತೈತಿ. ಯಾವಾಗ ಹೇಳಿದ್ನ ಚಹಾ ಮಾಡ್ಕೊಂಡು ಬಾ ಅಂತೇಳಿ, ಈಗ ಬಂದಿಯಲ್ ನೀ. ಅಲ್ಲ, ಒಂದೀಟ್ರ ಅತ್ತಿ ಅತ್ತಿದು ದಗದ ಅನ್ನೋದೈತಿ. ನನಗೆ ಯಾಕೋ ತಲೆ ಕಡಿ ಹಾಕತೈತಿ. ಅದ್ರ ತಲೆಗೆ ಎಣ್ಣೆ ಹೆಚ್ಚಿ ನೀರು ಅನಸಂದ್ರೆ ಏನು ಮಾಡಕ್ಕೆ ಬಲ್ಲೆ ಅಂತಿ? ಏನು ನಿಂದ ಹಕೀಕತ್ತ ಹೇಳು. ಅಲ್ಲತ್ತಿ, ಎಣ್ಣೆ ಸಂಜೆ ಮುಂದೆ ಹಚ್ತಾನೆ, ಹಚ್ಚೆ ಮಲಗಿ ನೀರು ಸುಡು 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 ನೀರು ಕಾಸಿ ಅನಿಸಿನಿ ಅಂದ್ರೆ ನಿನಗೆ ಆರಾಮಾಕತಿ. ಈಗ ಆಗಲಿ ಬೇಡ ಹೇಳಿದಾರ ಹರಿಯಾಗಿ ಹೇಳಿದ್ದಿ ತಲೆ ಕಡಿಯಾತಂತೇಳಿ ಆತಂದನವ. ಈಗ ಚಾ ಹೇಳಿ 5 ನಿಮಿಷ ಆತ, ಹೋಗಿ ಅನ್ನಕ್ಕೆ ಇಟ್ಟಿದ್ನೆ, ಅನ್ನಕ್ಕೆ ಬಸದ ಕಾಸು ಬರ್ಬೇಕು ಬೇಡನ? ಏನಂತಿಲೆ ನಿಂದ ಇದೇ ಆಗೇನಂತೇನಲ್ಲೇ ನನಗೆ? ಅಲ್ಲಲೇ, ನಾ ಯಾವಾಗ ಇದೇ ಆಗೇನಲ್ಲೇ ನಿನಗೆ? ಬಂದದ್ದ ಈಗ ನಾ ಒಂದು 2 ವರ್ಷ ಆತು ಬಂದು. ಹಾಂ, ಇದೇ ಆಗೇನಂತಿಯಲ್ಲೇ? ನಾ ಏನು ಮಾಡಿದನ್ಲೇ ನಿನಗಂತಾದ? ಹಾಂ, ಇದೇ ಆಗ್ಯಾರ ಅಂದಿಲ್ಲ ಅತ್ತಿ, ಹೇಳಿ 5 ನಿಮಿಷ ಆಯಿತು, ಈಗ ಚಾ ಮಾಡ್ಕೊಂಬಂದಿದ್ದೀನಿ. ಬೆಳಗ್ಗೆನೆ ಹೇಳಿದ್ರೆ ತಲೆ ಕಡಿಯಾತದಂತ, ಸಂಜೆ ಮುಂದೆ ಎಣ್ಣೆ ಕಾಸು ಹಸ್ತಾನ ಅನ್ನತೇನೆ.
ಏನು ಕಳಿಸ್ತಿಲೆ? ಎಲ್ಲಿ ಕಳಿಸ್ತಿ? ಯಾಕ ನಿನ್ಗೆ ಇಟ್ಕೊಳಕ್ಕೆ ಆಗವತ್ತು ನನ್ನ? ಹಾಂ, ಮತ್ತು ನಾನು ಹಳ್ಳಿ ಊರಿಗೆ ಕಳಿಸ್ಬೇಕನ್ನಕತ್ತಿ? ಹ್ಞೂ ಹ್ಞೂ, ನಿನಗೆ ಅತ್ತಿ ಯಾರು ಬ್ಯಾಡ ನಿನಗೆ. ನಿನಗೆ ಗಂಡ ನಿನ್ನ ಮಕ್ಳು ಆದ್ರೆ ಸಾಕು ನಿನಗೆ. ಅತ್ತೆದು ಬ್ಯಾಡ ನಿನಗೆ. ಅತ್ತೆದು ಇದ್ರೆ ನಿನಗೆ ತರಾಸಾಕತಿ. ಅದಕ್ಕೆ ನಾನು ಎಷ್ಟು ವರ್ಷ ನೀನು ನಿನ್ನ ಗಂಡನಿಂದ ದೂರ ಇಟ್ಟೆ. ಇರಲಿ ಅಂತ ಕೆಲಸ ನಾನು ಗಟ್ಟಿದ್ನೆ, ದುಡ್ಡು ತಿಂತಿದ್ದೆ. ನೀನು ಯಾಕೆ ದುಡ್ಡು ತಿನ್ಲಿ? ನನ್ನ ಮಗನಂತೇಳಿ ಇರ್ತಾನೆ ನಾನು.
ಅಯ್ಯೋ ಯವ್ವ, ಈಕಿ ಜೋಡಿ ತಲೆ ಹೊಡ್ಕೊಂಡ್ರೆ ನನ್ನ ತಲೆ ನೋವು ಬಂದ್ಬಿಡ್ತೈತಿ. ಇಷ್ಟು ದಿನ ಹೆಂಗೋ ಚಲೋ ತಮ್ಮ ಕಿವಿ ಕೇಳ್ತಿದ್ದು, ಈಗೇನಾತನ ಒಮ್ಗಿಲೆ ಒಂದು ವರ್ಷ ಆತು ನೋಡಿ, ಕಿವಿ ಕೇಳೋದ ಹೋಗ್ಬಿಟ್ಟದ. ಸಾಕು ಸಾಕಾಗಿ ಹೋಗಾತತ್ ನಾನು ತಲೆ ಹೊಡ್ಕೊಂಡು. ಇನ್ನೇನಿಗೆ ಚಾ ಕುಡಿತಾಳೆ ಏನು ಆರಿದ ಮೇಲೆ ಇದಕ್ಕೊಂದು ಹೆಸರು ಇಡ್ತಾಳೆ ಯಾಂಬಲ್ಲ.
ಅಲ್ಲಲೇ, ಚಾ ಹಿಡ್ಕೊಂಬಂದು ಯಾವಾಗತ್ ನೀನು ಕೊಡ್ತೀವಿ ಏನು ಕತ್ತಿ ಹುಚ್ಚ ಆದ್ಮೇಲೆ ಕೊಡ್ತೀವೋ?
ತಗೋರಿ ಅತ್ತಿ, ನೀವ ಮಾತಿಗೆ ಮಾತು ಬೆಳೆಸ್ಕೊಂಡು ನಿಂತಿದ್ದಾರ, ಚಾ ಕೊಡೋಣ ಅನ್ವರಿ, ತಗೋರಿ.
ಅಯ್ಯೋ, ಏನ್ಲೇ ಚಾ ಇದು? ಈ ಸಾಪ್ ಏನು ಕಟ್ಟಿ ಅದ್ರಾಗು ಆರಿ ಎಮ್ಮೆ ಉಚ್ಚಿ ಕುಡ್ದಂಗೆ ಆಗತೈತಿ. ಹಾಂ, ಏನು ಮಾಡ್ಕೊಂಡು ಬರ್ತಿಲ್ಲ ನೀನು ಹೊಲಸ? ಯಾಕೋ ಈ ಸಲ ಅತೀಶಿ ಮಾಡತ್ತಿಲ್ಲ. ನಾನು ಕಿವಿ ಕೇಳ್ದಾಗಿಂದ ಅತೀಶಿ ಮಾಡತ್ತೀನಿ ನೋಡಿಲ್ಲ. ಮೊದಲು ಎಂಥ ಚಲೋ ಅತ್ತಿ ಅತ್ತಿ ಅಂತ ಎಷ್ಟು ಚಲೋ ನೋಡ್ಕೋತಿದ್ದೆ. ಈಗ ನಾ ಬ್ಯಾಸರ ಆಗಿಬಿಟ್ಟಿದ್ದೆ ನಿಮ್ಗೆ. ಸಾಕು ಸಾಕಾಗಿ ಹೋಗತ್ತೆ ನನಗೂ ಜಲಮ.
ಯವ್ವ, ಈಕಿ ಜೋಡಿ ಒಟ್ಕೊಳ್ಳಿ ಅಂದ್ರೆ ಇಲ್ಲೇ ಒಟ್ಕೊಂಡು ಅಂತ ಕುಂದಿರ್ತಾನು. ಹೊಕ್ಕನ್ನ ಅಡುಗೆ ಮನೆ ಕೆಲಸ ಐತಿ. ಏನು ಫೋನು? ಹಲೋ ಹಲೋ, ಯಾರು?
ಯಾರಲ್ಲೇ ಅವ್ರು ಫೋನ್ ಮಾಡ್ದಾರು? ಯಾರ ಜೋಡಿ ಮಾತಾಡಕತ್ತಿ? ಹಾಂ, ಯಾರವ್ರು ಆ ಕಡೆ ಹೊಳ್ಳಿ ಮಾತಾಡಕತ್ತಿಯಲ್ಲ?
ಯವ್ವ, ಈ ಮುದುಕಿನ ಫೋನ್ ಯಾವ ಮಾತಾಡಕ್ಕೊಲ್ಲ. ನನ್ನ ಮಗಳು ರಾಧಾ ಫೋನ್ ಮಾಡಿದಾಳು, ತಲೆ ತಿನ್ನತಾಳ ಒಟ್ಗುಡು ಮುದುಕಿ. ಹಲೋ ಅಮ್ಮ, ನಾ ರಾಧಾ, ಹೇಗಿದೆಯಾ ಅಮ್ಮ? ಮಗಳ, ನಾನು ಚಲೋ ಅದನವ, ನೀ ಆರಾಮದಿಯಲ್ಲವ? ನೀ ಆರಾಮಿದ್ರಷ್ಟು ಸಾಕು ನನಗೆ. ನೀ ಚಂದಮ್ಗೆ ಉಂಡು ತಿಂದು ಗಟ್ಟಿಮುಟ್ಟಾಗಿರ, ಎಲ್ಲ ಚಿಂತೆ ಬಿಟ್ಬಿಡು ಮಗಳ, ನಿನ್ನ ಗಂಡನ ಜೊತೆ ಚಂದಮ್ಗೆ ಜೀವನ ಮಾಡು.
ಅಯ್ಯೋ ಅಮ್ಮ, ನಾನು ಅದನ್ನೇ ಹೇಳಕ್ಕೆ ಫೋನ್ ಮಾಡಿರೋದು. ನಾನೀಗ ಹನಿಮೂನಿಗೆ ಬಂದಿದ್ದೀವಿ ನಾವು. ಇಲ್ಲಿ ಪುನಃ ಹತ್ರ ಇದ್ದೀವಿ ಅಮ್ಮ. ತುಂಬ ಚೆನ್ನಾಗಿದೆ ಇಲ್ಲಿ ಪ್ಲೇಸ್ಗಳು ಎಲ್ಲ ನೋಡಿಕೊಂಡು ಆಮೇಲೆ ನಾವು ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ತೀವಿ.
ಆ ಹನಿಮೂನ?
ಯಾರಿಗೇನಾತ್ಲೆ? ಯಾ ಹನುಮಪ್ಪ, ಯಾ ಹನುಮಪ್ಪ ಎಲ್ಲಿ ಬಿದ್ಲೆ? ಹಂಗೇನು ಬಾಯ್ ಮಾಡತ್ತಿಲ್ಲ? ಏನಾತ್ಲೆ ಯಾರಿಗೆ?
ಪಾರಂದು ಅಕ್ಕ, ಪಾರಂದು ಅಕ್ಕ.
ಗಪ್ಪಲೆ ಒಂದೀಟ ಜುಬೇದ, ನನ್ನ ಮಗಳು ಫೋನ್ ಮಾಡಿದ, ಮಾತಾಡತನ.
ಏನು ಬಿಡವ ರಾಧ, ನಿಮ್ಮ ಅಜ್ಜಿ ಒಬ್ಬಾಕಿ ತಲೆ ತಿನ್ನತ್ತಾಳ, ಆಕೆಗೆ ಮೊದಲೇ ನಂಗೆ ಕಿವಿ ಕೇಳವಾತಲ್ಲ ಈಗ, ಅದಕ್ಕಾಗಿ ಏನಾರ ಅಂದರೆ ಏನಾರ ತಿಳ್ಕೊಂಡು ಎಲ್ಲರನ್ನೂ ಬೈಯಕ್ಕೆ ನಿಂದ್ರಾಕತ್ತಾಳು. ಮೊದಲು ಎಂಥ ಚಲೋ ಎಲ್ಲರ ಜೊತೆ ನಕ್ಕೊಂಡು ಮಾತಾಡ್ತೀವಿ, ಕಿವಿ ಕೇಳ್ದಾಗಿಂದ ಆಕೆಗೆ ಏನೋ ಅಂದ್ರೇನೋ ಆಕೆಗೆ ಏನೋ ಬಿಟ್ರೇನೋ ಅನ್ನೋಂಗಾಗೈತಿ. ಅದೆಲ್ಲ ಬಿಡೋಕಿದೆ. ಹನಿಮೂನಿಗೆ ಹೋಗಿದಾರಾ? ಹಾಂ ಹಾಂ, ಹಳೆಯಂದ್ರ ಜೊತೆ ಚಂದಮ್ಗೆ ಇರವ, ಸಂತೋಷವಾಗಿ ನಕ್ಕೊಂತ ಇರು. ಮತ್ತು ಮನಸ್ಸಿನಾಗ ಅದನ್ನು ತೊಗೊಂಡು ಅವ್ರ ಜೊತೆ ಕಿಸುಕು ಮುಸುಕು ಮಾಡಿದ್ರೆ ಪಾಪ ಅವರು ನೆಮ್ಮದಿ ಕಳ್ಕೊತಾರೆ. ಎಷ್ಟಂತ ನಿನ್ನಿಂದ ದೂರ ಇರ್ತಾರೆ ಹೇಳು. ನಿನ್ನ ತಾಯಿಯಾಗಿ ನಾನು ಇದನ್ನೆಲ್ಲ ಹೇಳಬಾರ್ದು. ಅವ್ರ ಜೊತೆ ನಕ್ಕೊಂತ ಖುಷಿಯಾಗಿ ಅವ್ರನ್ನ ಎಲ್ಲೂ ಬಿಟ್ಕೊಡ್ದೆ ಚೆನ್ನಾಗಿರ ಮಗಳೇ. ನೀ ಚೆನ್ನಾಗಿದ್ರಲ್ಲ ನೋಡಿ, ಗೌರಿನೂ ಎಷ್ಟು ಚಲೋ ಅದಾಳ. ಗೌರಿ ನಿಂಗೊಂದು ವಿಷಯ ಹೇಳ್ಬೇಕು, ಗೌರಿ ತಾಯಿ ಆಗತ್ತಾಳ. ಏನ
ಏನು ಗೌರಿ ತಾಯಿ ಆಗತ್ತಾಳ? ಅಯ್ಯೋ ಅಮ್ಮ, ಸಂತೋಷವಾದ ವಿಷಯ. ನನಗೆ ಈ ವಿಷಯ ಗೌರಿ ಹೇಳೇನೇ ಇಲ್ಲ.
ಅದು ಹೆಂಗೆ ಹೇಳ್ತಾಳ? ನೀನು ಅಲ್ಲಿ ಸಂಕಟದಾಗಿದ್ದಿ, ನಿನ್ನ ಮುಂದೆ ಅದನ್ನೆಲ್ಲ ಹೇಳಿ ನೀ ಕೊರಗ್ತಿ ಅಂತೇಳಿ ಯಾಕೆ ಏನು ಹೇಳಿಲ್ಲ. ಅದು ನೀನು ನನಗೆ ಹೇಳಿದಾಳು, ನಾನು ಹೇಳ್ತಾನೆ ತಗೋ ಅಂತನ್ನಿ, ಹೇಳಕ್ಕಗ ಅಂತಂದಾಳಾಕಿ. ಅದಕ್ಕೆ ನಾನು ಹೇಳ್ತಾನೆ ತಗೋ ಅಂತನ್ನಿ. ಸರಿ ಆತು ತಗೋ, ಹಾಂ ಅವಾಗಾತಿಂದ ಹುಷಾರಾಗಿರ್ರಿ. ಇಡ್ಲಿ?
ಸರಿ ಆಯ್ತು ಅಮ್ಮ, ಇಡ್ತೀನಿ, ಬಾಯ್ ಅಮ್ಮ.
ಆತು ಮಗಳ, ಇಡು ಫೋನ್. ಪಾರಂದು ಅಕ್ಕ, ನನಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಬೇಕಾಗಿತ್ತು. ಅಂದ್ರೆ ಮನೆಗೆ ಬೀಗರು ಬಂದವ್ರೆ, ಅವ್ರಿಗೆ ಒಂಚೂರು ಅವಲಕ್ಕಿ ಮಾಡಬೇಕಾಗಿತ್ತು. ಮನೇಲಿ ಮೆಣಸಿನ್ಕಾಯಿ ಖಾಲಿ ಆಗ್ಬಿಟ್ಟಾವ, ಅದಕ್ಕೆ ನಾನು ನಿನ್ನ ಹತ್ರ ಇಸ್ಕೊಂಡು ಹೋದ್ರಾತು ಅಂತ ಬನ್ನಿ.
ಅಲ್ಲೇ ಯಾ ಹನುಮಪ್ಪ, ಹನುಮಪ್ಪಗೆ ಏನಾತ, ಯಾವಾಗ ಏನಾತ, ಯಾವ ಮೂಲೆ ಕುಣ್ಸ್ಯಾನ, ಏನು ಎಂತ ಏನು ನನ್ನ ಮುಂದೆ ಹೇಳುವಲ್ಲೇ.
ಅಯ್ಯೋ ಯಾ ಹನುಮಪ್ಪ ಇಲ್ಲ, ಏನೂ ಇಲ್ಲ.
ಏನ ಗಾಡಿ ಮ್ಯಾಗಿಂದ ಬಿದ್ದ? ಯಾವಾಗ? ಯಾ ಹನುಮಪ್ಪಲೆ? ನಿನಗೆ ಎಲ್ಲ ಸುದ್ದಿ ಬರ್ತಾವಲ್ಲೇ. ಯಾ ಮೂಲಿ ಮನೆ ಹನುಮಪ್ಪ, ಹಿತ್ಲಾಗಿನ ಹನುಮಪ್ಪ, ಯಾವವ?
ಯವ್ವಾ ದೇವ್ರೇ, ಈ ಮುದುಕಿ ಜೋಡಿ ತಲೆ ಕುಟ್ಕೊಬಿಡ್ದ ರಗಡ ಹೋಗತ್ತದ ನೋಡು. ಅದಲ್ಲತ್ತೆ ವಿಷಯ, ರಾಧಾ ಗಂಡನ ಜೊತೆ ಹನಿಮೂನಿಗೆ ಹೋಗಿದಾಳಂತ, ಅದೇನೋ ಪುನಃ ಅಂತ ಪುನಾಕ್ ಹೋಗಿದಾಳಂತ, ಅದನ್ನ ಹೇಳಕ್ ಫೋನ್ ಹಚ್ಚಿದ್ಲು. ಯಾ ಹನುಮಪ್ಪ ಅಲ್ಲ.
ಏನ ನನ್ನ ಮೊಮ್ಮಗಳು ಹನಿಮೂನಿಗೆ ಹೋಗಿದಾಳಂತ? ಭಾಳ ಖುಷಿ ಆತ. ಈಗ ಆರಾಮದಾಳಂತಲ್ಲ, ಆ ಮಗು ಚಿಂತೆ ಎಲ್ಲ ಬಿಟ್ಟ ಖುಷಿಯಾಗಿದ್ದಾಳಂತಲ್ಲ. ನನ್ನ ಮೊಮ್ಮಗಳು ಹನಿಮೂನಿಗೆ ಹೋಗಿದ್ದಾಳ, ಹನಿಮೂನಿಗೆ. ಅಯ್ಯೋ ಭಾಳ ಖುಷಿ ಆತವ, ಭಾಳ ಖುಷಿ ಆತು.
ಹ್ಞೂ ಅತ್ತೆ, ಇದನ್ನೇ ನಿಮ್ಮ ಮುಂದೆ ಹೇಳಕ್ಕೆ ನಾನು ಫೋನ್ ಇಟ್ಟು ಹೇಳಕ್ಕೆ ಬರ್ತಾ ಇದ್ದೀನಿ, ನೀವು ಒಂದು ಸಮನೆ ಒದರ್ತಾ ಇದ್ದೀರ.
ಮತ್ತು ನೀ ಬಂದು ಒಂದು ಸ್ವಲ್ಪ ಹಂತೆಲ್ಲ ಹೇಳಬೇಕು, ಕಿವಿ ಕೇಳೋಲ್ಲ ಅಂತ ಗೊತ್ತೈತಿ. ಮತ್ತು ನೀ ಅಲ್ಲಿ ನಿಂತ್ಕೊಂಡು ಒದ್ರಾಕತ್ರ ಹೆಂಗೆ? ಸರಿ ಸರಿ ಆತು, ನನಗೆ ಒಂದು ಸ್ವಲ್ಪ ಹೋಗಿ ಪಾಯಸ ಮಾಡ್ಕೊಂಡು ಬಾ, ಖುಷಿ ಆಗೈತಿ.
ಯವ್ವ ಈಗಾರ ಚಹಾ ಕುಡ್ದಲ್ಲಿ ಯವ್ವ, ಬಾಯಿ ಸಿಹಿ ಸಿಹಿ ಆಗಿರ್ತೈತಿ, ಮತ್ತೆ ಈಗ ಪಾಯಸನ.
ಏನೋ ಅಂತೀಯಲ್ಲೇ?
ಏನಿಲ್ಲ ಅತ್ತಿ, ಮಾಡ್ಕೊಂಡು ಬರ್ತೇನಿ.
ಹಾಂ ಹಾಂ, ಹೋಗಿ ಮಾಡ್ಕೊಂಬರ್ವ. ಈಕೆ ಯಾಕೆ ಬಂದಾಳ ಜುಬೇದ?
ಅಕ್ಕಿಗೆ ಮನೆಗೆ ಯಾರೋ ಬೀಗರು ಬಂದಾರಂತ, ಮೆಣಸಿನ್ಕಾಯಿ ಖಾಲಿಗೆ ಅಂತ, ಅದಕ್ಕೆ ಮೆಣಸಿನ್ಕಾಯಿ ಕೊಡಂತ ಬಂದಾಳ.
ನಿನ್ನೇನು ಹೊಲ ಆಯ್ತನಲ್ಲೇ 10 ಎಕರೆ ಮೆಣಸಿನ್ಕಾಯಿ ಕೇಳಕ್ಕೆ ಬಂದಳಕ್ಕಿ. ಹಾಂ, ನಿಮ್ಮಪ್ಪೇನ ಎಲ್ಲ ಬಿಟ್ಟು ಬಂದಿದೆಯಲ್ಲ ನಿಮ್ಮ ಅಪ್ಪನ ಮನ್ಯಾಗ, ನಂಗೆ ಏನು ಬೇಡ ಅಂತೇಳಿ ಬಿಟ್ಟು ಒಂದು ಅರ್ಬಿ ಮೇಲೆ ಓಡಿ ಬಂದಿದ್ದಿ. ಹಾಂ, ಈಗ ಆಕಿಗೆ ಮೆಣಸಿನ್ಕಾಯಿ ಕೊಡ್ತಿ, ಎಲ್ಲಿಂದ ನಿನ್ನ ಗಂಡ ತಂದಿಟ್ಟಾನ ಒಂದು ಬುಟ್ಟಿ ಸಾಕಟ್ಟ ತುಟ್ಟಿ ಮೆಣಸಿನ್ಕಾಯಿ ಇಲ್ಲ ಅಂತ ಹೇಳ್ಕಾಸಕಿ.
ಅಯ್ಯೋ ಮುದುಕಿಂದು ಎಷ್ಟೊಂದು ಕೆಟ್ಟೈತಿ ಮುದುಕಿ, ಒಂದು ಏನು ಬಿಚ್ಚಲ್ಲ ಅಂತೈತಿ ನೋಡು.
ಜುಬೇದ, ಆಕೆ ಹಂಗ ನಮ್ಮ ಅತ್ತಿ ಒದರ್ತಾನೆ ಇರ್ತಾಳ. ನಾನು ತೊಗೊಂಬರ್ತೀನಿ, ನೀನು ಆ ಕಡೆ ಮುಚ್ಚಿ ಕಡೆಯಿಂದ ಬಾ. ಹಿತ್ಲ ಕಡೆ ಆಕೆ ನೋಡಿಲ್ಲ ಅಂದ್ರೆ ಒದರ್ತಾಳ. ಆಯಿತು ಪಾರಂದು ಅಕ್ಕ.
ಯಾಕಲೇ ಹಂಗೆ ಹೋದ್ಲಲ್ಲ ಆಕಿ? ಯಾಕ ಬ್ಯಾಡ ಅಂತ ಹೇಳಿದೆನಾ? ಹಾಂ, ಹಂಗೆ ಹೇಳ್ಬೇಕು ನೋಡು. ಈಗ ಬರಬ್ಬರ್ ನನ್ನ ಸೊಸಿನಿ. ಇಲ್ಲ ಅಂದ್ರೆ ಬಂದವ್ರಿಗೆಲ್ಲ ಕೊಟ್ಕೊಂತ ಕುಂತಿ ಅಂದ್ರೆ ಅವರು ಹಂಗೆ ಇವತ್ತು ಮೆಣಸಿನ್ಕಾಯಿ ಕೇಳಕ್ಕೆ ಬರ್ತಾಳೆ, ನಾಳೆ ಸಕ್ಕರೆ ಕೇಳಕ್ಕೆ ಬರ್ತಾಳೆ, ನಾಳೆ ಚಾಪ್ಲಿ ಕೇಳಕ್ಕೆ ಬರ್ತಾಳೆ, ಹಂಗೆ ನಾಳೆ ಸಕ್ಕಿ ಕೊಡು, ನಾಳೆ ರೊಕ್ಕ ಕೊಡು, ಹಿಂಗೆ ಚಾಲು ನಾನು. ಅದಕ್ಕೆ ಅವ್ರನ್ನ ಒಂದು ಸಲ ಕೇಳಕ್ಕೆ ಬಂದಾಗ ದೂರ ಇಟ್ಬಿಟ್ರೆ ಇನ್ನೊಂದು ಸಲ ಅವ್ರ ನಮ್ಮ ಮನೆಗೆ ಬರೋದಿಲ್ಲ ಏನು ಕೇಳಕ್ಕೆ. ಏನ?
ಸರಿ ಅತ್ತೆ.
ಏನು ಸರಿನೋ ಏನೋ, ಇವತ್ತರ ಜೋಡಿ ತಲೆ ಕುಡ್ಕೊಬಿಡ್ದ ನನ್ನ ತಲೆ ತಲೆ ತಿಂದು ಒಗಿತಾವ ನೋಡಿ ವಾ. ಏನು ಚಿಕ್ಕಿ ಚಿರುಮಾರ್ ಅಂತಾವ ನನಗೆ. ನೀ ಕುಂದ್ರಕ್ಕೂ ಬಿಡಲ್ಲ, ನಿಂದ್ರಕ್ಕೂ ಬಿಡಲ್ಲ. ನನ್ನ ಮೊಮ್ಮಗಳು ಹನಿಮೂನಿಗೆ ಹೋಗಿದ್ದಾಳಲ್ಲ, ಗಂಡನ ಜೊತೆ ಚಲೋ ಅದಲ್ಲ, ಅಷ್ಟೇ ಸಾಕು ನನಗೆ. ರೀ, ರೂಮ್ ನಂಬರ್ 101 ಅಂದ್ರಲ್ಲ, ಹಾಂ ಅಲ್ಲೈತೆ ನೋಡ್ರಿ ಇದು.
ಹೌದು ನೋಡಮ್ಮ, ಇಲ್ಲೇ ಐತೆ ಬಾ. ಸರಿ, ನಾನು ಸ್ವಲ್ಪ ನಿನ್ನ ರೂಮಲ್ಲಿರು, ನಾನು ಒಂದು ಸ್ವಲ್ಪ ಚಾವಿ ತೆಗೆದು ಕೊಟ್ಟು ಹೋಗ್ತೀನಿ. ನಿನ್ನ ರೂಮಲ್ಲಿರು, ನಾನು ಅಲ್ಲಿ ಒಂದು ಸ್ವಲ್ಪ ಕೆಳಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ಸರಿ ರೀ, ಆಯಿತು. ಜಾನು, ನಡಿಮಾ ಹೋಗೋಣ. ನನಗೇನೋ ಸೆಳೆತ ಆಗ್ತಾ ಇದೆಯಲ್ಲ, ನನ್ನ ಹೃದಯದ ಬಡಿತ ಜಾಸ್ತಿ ಆಗ್ತಾ ಇದೆ, ಏನೋ ಅನ್ನಿಸ್ತಾ ಇದೆ. ಯಾಕೋ ರೂಮ್ ಒಳಗೆ ಹೋಗೋಕೆ ಆಗ್ತಾ ಇಲ್ಲ. ನನ್ನ ಕರುಳು ಬಳ್ಳಿ ಹಿಂಡ್ದಂಗೆ ಆಗ್ತಾ ಇದೆಯಲ್ಲ, ಯಾಕೆ ಹೀಗಾಗ್ತಾ ಇದೆ? ನನ್ನವ್ರು ಯಾರು ಇಲ್ಲಿ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾರು ನನ್ನವ್ರು ಇರಬೇಕು? ನನಗೆ ನನ್ನ ಕರುಳು ಬಳ್ಳಿ ಕಿವಿಸ್ದಂಗೆ ಆಗ್ತಾ ಇದೆ.
ಅಮ್ಮ ಅಮ್ಮ ಚಾಕಿ ಅಮ್ಮ ಚಾಕಿ.